ಏನ್ ಕರ್ಮ ರೀ ಇದು ನಮ್ಮ ದೇಶದ್ದು. ಮನುಷ್ಯ ಏನ್ ಮಾಡಿದ್ರು ಸಹಿಸ್ಕೊಳಕ್ ಆಗದೆ ಇರುವಂತ ಸೊಸೈಟಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಮಾರ್ನಿಂಗು ಸಲೂನ್ಗೆ ಹೋಗಿದ್ದೆ ನಾನು, ಸ್ವಲ್ಪ ಹೇರ್ ಕಟ್ ಮಾಡಿಸೋಣ ಅಂತ. ಮಾಡಿಸ್ದೆ ಕೂಡ, ಲಿಟ್ಲ್ ಎಕ್ದಮ್ ಸ್ಮಾಲ್ ಕಟ್ ಮಾಡಿಸ್ದೆ. ಒಬ್ರು ಸ್ನೇಹಿತರು ಸಿಕ್ಕರು, ಕಮೆಂಟ್ಸ್ ಕೊಟ್ರಾಗ್ಲೆ, ಸರ್ ನೀವು ನಿನ್ನೆ ಚೆನ್ನಾಗಿ ಕಾಣ್ತಾ ಇದ್ರಿ, ಹೇರ್ ಇದ್ರೆ ನೀವು ಚೆನ್ನಾಗಿ ಕಾಣ್ತೀರಾ ಅಂತ. ಅಂದ್ರೆ ಹೇರ್ ಎಲ್ಲ ಇಲ್ಲೆಲ್ಲ ಸೈಡ್ ಬಂದು ಅದು ರಿಂಗ್ ಥರ ಆಗಿರುತ್ತಲ್ಲ, ಸರಿ ಬಿಡಪ್ಪ ಅಂತ ಅನ್ಕೊಂಡೆ. ಅದಾದ್ಮೇಲೆ ಹೇರ್ ಕಟ್ ಆದ್ಮೇಲೆ ಇವಾಗ ತಾನೇ ಜಸ್ಟ್ ಒಬ್ರು ಸ್ನೇಹಿತರು ಸಿಕ್ಕರು, ಸರ್ ನೀವು ಇವಾಗ ಚೆನ್ನಾಗಿ ಕಾಣ್ತಾ ಇದ್ದೀರಾ, ನಿನ್ನೆ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಅನ್ನೋ ಕಮೆಂಟ್ಸ್ ಕೊಟ್ರು. ಬಿಡಪ್ಪ ಏನ್ ಮಾಡೋಕ್ಕಾಗಲ್ಲ, ನಮ್ಮ ದೇಶದ ಕಥೆನೇ ಇಷ್ಟು ಅಂತ ಅನ್ಕೊಂಡು ಸುಮ್ಮನೆ ಪೇಪರ್ ನೋಡ್ತಾ ಇದ್ದೆ. ಬಂತು ನೋಡಿ ಒಂದು ವಿಷಯ, ಪಾಕ್ ವಿರುದ್ಧ ಯುದ್ಧಕ್ಕೆ ಸಿದ್ಧ ಎಂದಿದ್ದ ಜಮೀರ್ ವಿರುದ್ಧ ವಿಪಕ್ಷಗಳ ವಾಕ್ ಸಮರ. ಸಬ್ಜೆಕ್ಟ್ ನನಗೆ ಗೊತ್ತೇ ಇರಲಿಲ್ಲ ಅಂತ ಅಲ್ಲ, ಸಬ್ಜೆಕ್ಟ್ ಗೊತ್ತಿತ್ತು, ಆದ್ರೆ ಮಾತಾಡೋ ಪ್ರಯತ್ನ ಮಾಡಿರ್ಲಿಲ್ಲ, ಇಗ್ನೋರ್ ಮಾಡಿದೆ, ಹೋಗ್ಲಿ ಬಿಡಪ್ಪ, ಯಾವುದೇ ವಿಚಾರ ಮಾತಾಡಿದ್ರು ಕೂಡ ಅದು ಕಾಂಟ್ರವರ್ಸಿ ಆಗತ್ತೆ, ಅದು ಯಾಕೆ ಮಾತಾಡ್ಬೇಕು ಅಂತ ಬಿಟ್ಟಿದ್ದೆ. ಬಟ್ ಪೇಪರ್ ನೋಡಿದಾಗ ನನ್ಗನ್ನಿಸ್ತು ವಿಪಕ್ಷಗಳ ವಾಕ್ ಸಮರ. ಅರ್ಥ ಆಗ್ಲಿಲ್ಲ ನನಗೆ, ಏನಾಗಿರ್ಬೋದು, ಯಾಕೆ ವಾಕ್ ಸಮರ ಅಂಥದ್ದೇನ್ ಮಾಡಿದ್ರು ಜಮೀರ್ ಅಹಮದ್ ಅವರು, ಏನ್ ಹೇಳಿರ್ಬೋದು? ಬಹುಶಃ ಅವ್ರು ಹೇಳಿರೋದು ಏನು ಅಂತಂದ್ರೆ, ಪ್ರಧಾನಿಗಳು ನಮ್ಗೆ ಏನಾದ್ರೂ ಅವಕಾಶ ಕೊಟ್ರೆ ಪಾಕಿಸ್ತಾನ ವಿರುದ್ಧ ನಾನು ಯುದ್ಧಕ್ಕೆ ಹೋಗುವ ಸಿದ್ಧ ಅನ್ನೋ ಥರ ಆ ಒಂದು ಸ್ಟೈಲ್ ಒಳಗೆ ಅವ್ರು ಹೇಳಿಕೆ ಕೊಟ್ಟಿರಬಹುದು. ಅದು ಗೊತ್ತಿರೋ ಮ್ಯಾಟ್ರ್ ಇದ್ರೂ ಕೂಡ ಇಗ್ನೋರ್ ಮಾಡಿದಾಗ ಪೇಪರಲ್ಲಿ ಏನ್ ಬಂತಲ್ಲ ಅದನ್ನ ಅನಲೈಸ್ ಮಾಡೋಣ, ಸ್ವಲ್ಪ ವಿಶ್ಲೇಷಣೆ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಮತ್ತೆ ಬರಲೇಬೇಕಾಯ್ತು. ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ನನಗೆ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಲು ಅವಕಾಶ ಕೊಟ್ಟರೆ ನಾನೇ ಪಾಕಿಸ್ತಾನಕ್ಕೆ ಹೋಗಿ ಯುದ್ಧ ಮಾಡುವೆ, ನನಗೆ ನನ್ನ ದೇಶ ಮುಖ್ಯ ಎಂದು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ತಿಳಿಸಿದರು. ಸ್ವಲ್ಪ ಅವರ ನಾಲ್ಗೆ ದಪ್ಪ ಇರೋದಕ್ಕೂ ಅವರು ಕೊಡೋ ಸ್ಟೇಟ್ಮೆಂಟಿಗೂ ಸರಿ ಹೋಯ್ತು. ಬಹುಶಃ ಅವ್ರೇನು ತಪ್ಪಂತೂ ಅಂದಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಮೋದಿ ಹಾಗೂ ಗೃಹ ಸಚಿವರು ಅವಕಾಶ ಕೊಟ್ರೆ ಪಾಕಿಸ್ತಾನದ ವಿರುದ್ಧ ಹೋರಾಡೋದಕ್ಕೆ ನಾನು ಸಿದ್ಧ ಅನ್ನೋ ಸ್ಟೈಲ್ ಅವ್ರ ಮೈಂಡಲ್ಲಿ ಇರೋದು. ಇದು ತಪ್ಪು ಅಲ್ಲ ಕಣ್ರಿ. ಯಾವ ಆ್ಯಂಗಲ್ ಅಲ್ಲಿ ತಪ್ಪು ಅಂತೀರಾ ನೀವು? ಇವ್ರು ಬೇರೆ ಹೊಸಪೇಟೆ ಉಸ್ತುವಾರಿ ಸಚಿವರು ಕೂಡ. ಹಾಗಾಗಿ ಹೊಸಪೇಟೆಯಲ್ಲಿ ಮಾತಾಡ್ಬೇಕಾದ್ರೆ, ಸುದ್ದಿಗಾರರ ಜೊತೆ ಮಾತಾಡ್ಬೇಕಾದ್ರೆ ಅವರು ಕೇಳಿರೋ ಪ್ರಶ್ನೆಗೆಲ್ಲ ಉತ್ತರ ಕೊಡೋ ಪ್ರಯತ್ನ ಮಾಡಿದ್ದಾರೆ ಅವರು. ನಾವು ಭಾರತೀಯರು, ನಾವು ಇಲ್ಲಿಯೇ ಹುಟ್ಟಿದ್ದೀವಿ, ಇಲ್ಲಿಯೇ ಸಾಯುತ್ತೇವೆ, ನಮಗೂ ಪಾಕಿಸ್ತಾನಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದರು. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಲು ನಾನು ಸಿದ್ಧ, ಪ್ರಧಾನಿಗಳು ಅವಕಾಶ ನೀಡಿದರೆ ಕಳುಹಿಸಿದರೆ ನಾನು ಹೋಗಲು ಸಿದ್ಧ ಎಂದು, ದೇಶಕ್ಕೆ ನನ್ನ ಅಗತ್ಯ ಇದ್ದರೆ ಪ್ರಧಾನಿಯವರು ಸೂಸೈಡ್ ಬ್ಯಾಗ್ ನೀಡಲಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಸ್ವಲ್ಪ ಕಾಂಟ್ರವರ್ಸಿ. ನಾನು ಆಗ್ಲೇ ಹೇಳಿರೋ ಹಾಗೆ ನಾಲ್ಗೆ ಸ್ವಲ್ಪ ದಪ್ಪ ಇರೋದಕ್ಕೂ ಅವ್ರು ಕೊಡೋ ಸ್ಟೇಟ್ಮೆಂಟಿಗೂ ಎಲ್ಲೋ ಒಂದು ಸ್ವಲ್ಪ ಕನ್ನಡ ಅವ್ರಿಗೆ ವರ್ಕೌಟ್ ಆಗ್ತಾ ಇಲ್ಲ. ಜೊತೆಗೆ ಇದು ಡಿಫೆನ್ಸ್. ಆ್ಯಕ್ಚುಲ್ ಹೇಳಬೇಕು ಅಂತಂದ್ರೆ ಡಿಫೆನ್ಸ್ ಯಾರು ಮಾತಾಡಬಾರ್ದು, ಡಿಫೆನ್ಸ್ನ ಯಾರು ಮಾತಾಡಬಾರ್ದು, ಯಾರು ಪ್ರಶ್ನೆ ಹಾಕಬಾರ್ದು. ನಾನಿಲ್ಲಿ ಡಿಫೆನ್ಸ್ ಮಾತಾಡ್ತಾ ಇಲ್ಲ, ಅವರ ಮೇಲೆ ಬಂದಿರೋ ಆರೋಪನ ಮಾತಾಡ್ತಾ ಇದ್ದೀನಿ. ಹಂಗೆ ಯೋಚನೆ ಮಾಡಿದ್ರೆ ಇಷ್ಟು ದೊಡ್ಡ ಸ್ಟೇಟ್ಮೆಂಟ್ ಕೊಡೋ ಅವಶ್ಯಕತೆ ಇರಲಿಲ್ಲ. ಬಾಯಿ ತಪ್ಪಿ ಅಂದ್ರೆ ಅಂತರಾಳದಲ್ಲಿ ಇರೋದು ಬೇರೆ, ಅವರು ಹೊರಗಡೆ ಹಾಕ್ಬೇಕಾದ್ರೆ ಅದು ಸ್ವಲ್ಪ ನಾಲ್ಗೆ ದಪ್ಪ ಇರೋದಕ್ಕೂ ಕನ್ನಡ ಸ್ವಲ್ಪ ಪ್ರನೌನ್ಸ್ ಪ್ರಾಬ್ಲಮ್ ಇರೋದಕ್ಕೂ ಈ ತರ ಹೇಳಿರೋ ಸಾಧ್ಯತೆ ಇದ್ರೂ ಇರಬಹುದು. ನನ್ನ ಅಗತ್ಯ ಇದ್ದರೆ ನನಗೆ ಪ್ರಧಾನಿಯವರು ಸೂಸೈಡ್ ಬ್ಯಾಗ್ ನೀಡಲಿ. ನೋಡಿ, ಯಾರೂ ಸೂಸೈಡ್ ಬ್ಯಾಗ್ ಕೊಡಲ್ಲ. ಈವನ್ ಜಮೀರ್ ಅವ್ರಿಗೆ ಒಂದು ಗನ್ ತಗೊಳ್ಳೋದಾಗ್ಲಿ, ಅದನ್ನ ಟ್ರಿಗರ್ ಒತ್ತೋದಾಗ್ಲಿ, ಅಥವಾ ಬುಲೆಟ್ನ ರನ್ ಮಾಡೋದಾಗ್ಲಿ ಅವ್ರಿಗೇನ್ ಬರ್ತಿರಲ್ಲ. ಇನ್ನ ಯುದ್ಧಕ್ಕೆ ಜಮೀರ್ ಅವರೇ ಬೇಕಂತೇನಿಲ್ಲ, ಅವ್ರಿಗೆ ಒಂದ್ ಮೂರಾರು ತಿಂಗಳ ಟ್ರೈನಿಂಗ್ ಮಾಡಿ ಹೋಗಿ ನೀವು ಕೂಡ ಯುದ್ಧಕ್ಕೆ ಅಂತ ಬ್ಯಾಗ್, ಒಂದು ಹಿಂದ್ಗಡೆ ಬ್ಯಾಗ್ ಇರುತ್ತಲ್ಲ, ಅದಕ್ಕೇನು ಸೂಸೈಡ್ ಬ್ಯಾಗ್ ಅಂತ ಏನ್ ಹೆಸರು ಕೊಟ್ರಲ್ಲ, ಅದು ಸುಮ್ಮನೆ ಅನ್ಬೇಕು. ಅದು ಆಕ್ಚುಲು ಸ್ವಲ್ಪ ಅಪದ್ಯ ಪದ ಅದು. ಆ ತರ ನೇರವಾಗಿ ಸೂಸೈಡ್ ಬ್ಯಾಗ್ ಅಂತ ಅನ್ಬಾರ್ದು, ಅದು ಬೇರೆ ತರ ಅರ್ಥ ಕೊಡುತ್ತೆ. ನಾನು ಆಗ್ಲೇ ಹೇಳಿರೋ ಹಾಗೆ ಸ್ವಲ್ಪ ಕನ್ನಡ ಪ್ರೊನೌನ್ಸು ಅದ್ರ ಮೇಲೆ ಅವ್ರಿಗೆ ಗ್ರಿಪ್ ಇಲ್ಲದೆ ಇರೋ ಕಾರಣಕ್ಕೆ ಆ ಥರ ಆಗುತ್ತದು. ನಾನು ದೇವರ ಮೇಲಾಣೆ ಮಾಡಿ ಹೇಳುತ್ತೇನೆ, ನಾನು ಪಾಕಿಸ್ತಾನಕ್ಕೆ ಹೋಗಲು ಸಿದ್ಧ. ಪಾಕಿಸ್ತಾನಕ್ಕೆ ಅಲ್ಲ, ಪಾಕಿಸ್ತಾನ ವಿರುದ್ಧ ಯುದ್ಧಕ್ಕೆ ಹೋಗಲು ಸಿದ್ಧ ಎಂದು ಎದೆ ತಟ್ಟಿ ತಟ್ಟಿ ಹೇಳಿದರು. ಕೇಂದ್ರ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಯುದ್ಧ ಸಾರಲ್ಲಿ ಅಂತ ಹೇಳ್ತಿದ್ದಾರೆ ಅವರು. ಯುದ್ಧ ಅಷ್ಟು ಈಸಿ ಬೇರೆ ಅಲ್ಲ, ಬಟ್ ಸಾರಲ್ಲಿ ಅನ್ನೋದಕ್ಕೆ ಒಂದು ಅಂತರಾಳದಲ್ಲಿ ಒಳಗಡೆ ನಮಗ್ ನೋವಿರುತ್ತಲ್ಲ, ಇಪ್ಪತ್ತಾರು ಹಿಂದೂಗಳು, ಒಬ್ರು ಕ್ರಿಶ್ಚಿಯನ್ರು, ಮತ್ತೆ ಒಬ್ರು ಅಲ್ಪಸಂಖ್ಯಾತರನ್ನ ಹೊಡೆದುರುಳಿಸಿರೋ ಈ ಒಂದು ಸನ್ನಿವೇಶನ ಸಮರ್ಥಿಸ್ಕೊಳಕ್ ಆಗಲ್ಲ, ಖಂಡಿಸ್ಬೇಕಾಗತ್ತಲ್ಲ. ಈ ಖಂಡನೆ ಒಳಗಡೆ ಅವ್ರೇನು ಖಂಡಿಸ್ತಾ ಇದ್ದಾರಲ್ಲ, ಆ ಖಂಡಿಸ್ಬೇಕಾದ್ರೆ ಅಂತರಾಳದಲ್ಲಿ ಇರೋದು ಬೇರೆ, ಅವ್ರಿಗೆ ಪ್ರೊನೌನ್ಸ್ ಮಾಡಕ್ ಆಗ್ತಾ ಇಲ್ಲ. ಇದಕ್ಕೆ ಜಮೀರ್ ಸುಮ್ಮನಿದ್ದರೆ ಸಾಕು, ಪ್ರಹ್ಲಾದ್ ಜೋಶಿ ಅವರು ಏನೋ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಜಮೀರ್ ಅಹಮದ್ ಬಾಂಬ್ ಬೆನ್ನಿಗೆ ಕಟ್ಟಿಕೊಂಡು ಪಾಕಕ್ಕೆ ಹೋಗಬೇಕಾಗಿಲ್ಲ, ಭಾರತೀಯ ಸೇನೆ ಮೇಲೆ ವಿಶ್ವಾಸವಿರಿಸಿ ಸುಮ್ಮನಿದ್ದರೆ ಸಾಕು, ಇದೇ ಸಮಸ್ಯೆ ನಮ್ಮ ದೇಶದ್ದು ಅಂತ ನಾನ್ ಮೊದ್ಲೇ ಹೇಳ್ದೆ. ನೋಡಿ, ಏನಾದ್ರೂ ನೀವು ನೋಡ್ತಾ ಇರೋ ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗದೆ ಹೋದ್ರೆ ನೀವು ದಯವಿಟ್ಟು ಕ್ವಿಟ್ ಆಗಬಹುದು. ಇನ್ನ ಬ್ಯಾಡ್ ಕಮೆಂಟ್ಸ್ ಬಂದ್ರು ಬರಬಹುದು, ಆಯ್ತಾ?
ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಅವ್ರು ಹೇಳಿರೋ ಟೋನ್ ಬೇರೆ ಇರಬಹುದು. ಇಲ್ಲಿ ಏನಾಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ, ಒಬ್ಬ ಸಚಿವ ಅಥವಾ ಒಬ್ಬ ಅಲ್ಪಸಂಖ್ಯಾತರ ಸಚಿವ ಮಾತನಾಡಿದ್ರೆ ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಮಾತನಾಡದೆ ಹೋದ್ರೆ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋ ಒಂದು ಕಮೆಂಟ್ ಬರುತ್ತೆ. ಇವನ್ ಇದು ಪ್ರಧಾನಿಯವ್ರಿಗೂ ಕೂಡ ಏನ್ ಬಿಟ್ಟಿಲ್ಲ. ಪ್ರಧಾನಿಯವರು ಯಾಕೆ ಮೌನ ಇದ್ದಾರೆ, ಪ್ರಧಾನಿಯವರು ಯಾಕೆ ಮೌನ ಇದ್ದಾರೆ, ಮೌನ ಯಾಕೆ ಮುರಿತಾ ಇಲ್ಲ? ಮೌನ ಇದ್ದವ್ರಿಗೆ ಮೌನ ಮುರೀರಿ ಅಂತ ಹೇಳೋದು, ಮೌನ ಮುರಿದ್ರೆ ನೀವು ಮಾತಾಡಬೇಡಿ ಅನ್ನೋದು ಯಾವ ಲೆಕ್ಕ ಇದು? ಎಲ್ರಿಗೂ ಒಂದೇ ತಾನೇ. ಮೌನ ಇದ್ರೂ ಕೂಡ ಅದರಲ್ಲಿ ಅರ್ಥ ಇರುತ್ತೆ, ಮಾತಾಡಿದ್ರು ಕೂಡ ಅದರಲ್ಲಿ ಅರ್ಥ ಇರುತ್ತೆ. ಈ ಸೂಸೈಡ್ ಬ್ಯಾಗ್ ಅನ್ನೋದನ್ನ ಇದನ್ನೇನು ಸಮರ್ಥಿಸ್ಕೊಳ್ಳೋ ಒಂದು ವಾಕ್ಯ ಏನಲ್ಲ, ಬಟ್ ಅದರ ಹೊರತಾಗಿ ಅವರ ಅಂತರಾಳದಲ್ಲಿ ಏನ್ ನಡೀತಾ ಇತ್ತು ಅನ್ನೋದನ್ನ ಇಲ್ಲಿ ವಿಶ್ಲೇಷಣೆ ಮಾಡೋ ಪ್ರಯತ್ನ ಮಾತ್ರ. ಇದರ ವಿರುದ್ಧ ಸದಾನಂದ ಗೌಡರು ಕೂಡ ಒಂದು ಸಣ್ಣ ಹೇಳಿಕೆ ಬೇರೆ ಕೊಟ್ಟಿದ್ದಾರೆ. ಏನಂದ್ರೆ, ತಮ್ಮ ಕ್ಷೇತ್ರದಲ್ಲೇ ಸೂಸೈಡ್ ಬಾಂಬರ್ ಆಗಲಿ, ಇದು ಲೇವಡಿ ಅಲ್ವಾ ಜಮೀರ್ ಅಹಮದ್ ಅವ್ರಿಗೆ? ಇವರು ಟೀಸ್ ಮಾಡಿ ಮಾತಾಡ್ತಾ ಇದ್ದಾರೆ ಸದಾನಂದ ಗೌಡರು, ಟ್ಯಾಕಲ್ ಮಾಡೋ ಒಂದು ಸ್ಟೈಲ್ ಒಳಗೆ. ಹಾಗಾದ್ರೆ ಜಮೀರ್ ಅಹಮದ್ ಅವರು ತಮ್ಮ ಕ್ಷೇತ್ರದಲ್ಲಿ ಸೂಸೈಡ್ ಬಾಂಬರ್ ಆಗಬಹುದಾ? ಅಂದ್ರೆ ಇಲ್ಲಿ ವ್ಯಕ್ತಿಯ ಜೀವಕ್ಕೆ ಬೆಲೆ ಇಲ್ವಾ? ಜಮೀರ್ ಪಾಕಿಸ್ತಾನಕ್ಕೆ ಹೋಗಿ ಸೂಸೈಡ್ ಬಾಂಬರ್ ಆಗುವುದು ಬೇಡ, ತಮ್ಮ ಕ್ಷೇತ್ರದಲ್ಲಿ ಸೂಸೈಡ್ ಬಾಂಬರ್ ಆಗಿ ಆತ್ಮಾಹುತಿ ಮಾಡಿಕೊಳ್ಳಲಿ ಎಂದು ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ ಲೇವಡಿ ಮಾಡಿದ್ದಾರೆ. ಅಂದ್ರೆ ಅವರು ದೇಶಕ್ಕೋಸ್ಕರ ಸೂಸೈಡ್ ಬಾಂಬರ್ ಆಗೋದೇನ್ ಬೇಡ, ಅವರ ಹೇಳಿಕೆಯ ವಿರುದ್ಧವಾಗಿ ಅವರೇ ಸೂಸೈಡ್ ಬಾಂಬರ್ ಆಗಲಿ ಅವರ ಕ್ಷೇತ್ರದಲ್ಲಿ. ಇದು ಲೇವಡಿ, ಇದು ಟ್ಯಾಕಲ್, ಇದು ಕೌಂಟರ್. ಸರಿನಾ? ಹಾಗಾದ್ರೆ ಈ ಸೈಡ್ನವ್ರು ಏನಾದ್ರೂ ಮಾತಾಡಿದ್ರೆ ತಪ್ಪು, ಲೇವಡಿ, ಆಕ್ರೋಶ, ವಾಕ್ಸಮರ. ನೀವೇನ್ ಮಾಡ್ತಾ ಇದ್ದೀರಿ ಸ್ವಾಮಿ? ಅವ್ರಿಗೆ ಸಮಾಧಾನ ಪಡಿಸ್ಬೋದಾಗಿತ್ತಲ್ವಾ? ಇಲ್ಲ ಜಮೀರ್ ಅವರೇ, ನೀವು ಹೋಗೋ ಅವಶ್ಯಕತೆ ಏನಿಲ್ಲ, ನಮ್ಮ ಸೈನ್ಯ ಗಟ್ಟಿ ಇದೆ, ನಮ್ಮ ದೇಶ ಹೋರಾಡೋಕ್ಕೆ ಸಿದ್ಧ ಇದೆ, ನಮ್ಮ ಸೈನಿಕರು ಹೋಗ್ತಾ ಇದ್ದಾರೆ. ಸಾಧ್ಯ ಆದ್ರೆ ರಜೆ ಮೇಲೆ ಹೋಗಿರೋ ಸೈನಿಕರನ್ನ ನಾವು ವಾಪಸ್ ಕರ್ಸ್ಕೋತಾ ಇದ್ದೀವಿ, ಕರ್ಸ್ಕೋತೀವಿ. ಇನ್ನೂ ಸಾಧ್ಯ ಆದ್ರೆ ಏನ್ ಬೇಕು ಎಲ್ಲ ಮಾಡೋಣ. ತಾವು ಕೂಡ ತಮ್ಮ ಅಂತರಾಳದ ಮಾತನ್ನ ಹೇಳಿದ್ದೀರಿ, ತುಂಬಾ ಧನ್ಯವಾದಗಳು. ಬೇಡವಾ? ಅವ್ರಿಗೆ ಕನ್ವಿ ಮಾಡ್ಬೇಕ್ರಿ.
ಆ ಥರ ಎಲ್ಲ ಸೂಸೈಡ್ ಬಾಂಬರು, ಸೂಸೈಡ್ ಬ್ಯಾಗು ಈ ಥರ ಎಲ್ಲ ಹೇಳಿಕೆ ಕೊಡಬೇಡಿ. ದೇಶದ ಪ್ರಶ್ನೆ ಬಂದಾಗ, ಡಿಫೆನ್ಸ್ ಪ್ರಶ್ನೆ ಬಂದಾಗ ಈ ಥರ ಎಲ್ಲ ಹೇಳಿಕೆ ಕೊಡಬೇಡಿ ಅಂತ ಒಂದು ಹೇಳ್ಬೋದಿತ್ತಲ್ಲ ಅವ್ರಿಗೆ. ಅದನ್ನೆಲ್ಲ ಬಿಟ್ಟು ಲೇವಡಿ, ವಾಕ್ ಸಮರ, ಒಬ್ರು ಮಾಡಿದ್ರೆ ವಾಕ್ ಸಮರ, ಇನ್ನೊಬ್ರು ಮಾಡಿದ್ರೆ ದೇಶ ಪ್ರೇಮ ಇಲ್ವಾ ಅವ್ರ ಹತ್ರ? ದೇಶ ಪ್ರೇಮ ಇಲ್ದೇನೆ ಇಷ್ಟೆಲ್ಲ ಮಾತಾಡಿದ್ರ ಅವರು, ಗೊಂದಲಕ್ಕೆ ಬಿದ್ರ? ಸರಿ, ಸೂಸೈಡ್ ಬ್ಯಾಗ್ ಅನ್ನೋ ಒಂದು ವರ್ಡು ಅವ್ರಿಗೆ ಆ ಸಮಯದಲ್ಲಿ ಹೇಗ್ ಬಳಸ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಅವ್ರ ಮನಸ್ಸಲ್ಲಿ ಇರಬಹುದು, ಯಾವ ತರ ಬಳಸ್ಬೇಕಾಗಿತ್ತು ಅನ್ನೋದು ಇರ್ಬೋದು, ಬಟ್ ಆಲ್ರೆಡಿ it's happened. ಅವರು ಹೇಳಿಕೆ ಕೊಟ್ಬಿಟ್ಟಿದ್ರು. ಅವ್ರ ಮನಸ್ಸಲ್ಲಿ ವಿಷಾದ ಇರುತ್ತೆ ಅವ್ರು ಕೊಟ್ಟಿರೋ ಹೇಳಿಕೆ ಮೇಲೇನೆ. ಆದ್ರೆ ಇದು ಲೇವಡಿ, ವಾಕ್ ಸಮರ, ಮುರ್ಕೊಂಡ್ ಬೀಳೋದು ಅಲ್ವಾ? ಅವ್ರಿಗೆ ಹೇಳ್ಬೋದಿತ್ತು ತಾನೇ, ತಾವು ಕೂಡ ಇಷ್ಟೊಂದು ಮನಸಾರೆ ಮಾತಾಡ್ತಾ ಇದ್ದೀರಿ, ಯುದ್ಧಕ್ಕೆ ಹೋಗೋದು ಒಂದು ದೊಡ್ಡ ವಿಷಯ, ಆದ್ರೆ ತಾವು ಹೋಗೋ ಅವಶ್ಯಕತೆ ಇಲ್ಲ, ಸೈನ್ಯ ಗಟ್ಟಿಯಾಗಿದೆ, ತಕ್ಕ ಉತ್ತರ ನಾವು ಕೊಡ್ತೀವಿ. ಇದೇ ತರ ಕೇಂದ್ರ ಸರ್ಕಾರಕ್ಕೆ ಹೇಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇವಲ ಡಿಫೆನ್ಸ್ ವಿಚಾರವಾಗಿ ನಾವು ಕೇಂದ್ರ ಜೊತೆ ನಿಲ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಆ ತರ ನೀವು ಕೂಡ ನಿಲ್ಲಿ. ಉದಾಹರಣೆ ತಗೊಳ್ಳಿ ತಗೊಳ್ಳಿ ಉದಾಹರಣೆ ತಮಿಳ್ನಾಡು ಕಾವೇರಿ ವಿಚಾರ ಬಂದಾಗ ಎಷ್ಟು ಪಕ್ಷಗಳಿದಿವೆಯೋ, ಕಾವೇರಿ ವಿಚಾರ ಬಂದಾಗ ಅಲ್ಲಿ ಎಷ್ಟು ಪಕ್ಷಗಳಿವೆಯೋ ಎಲ್ರು ಒಂದಾಗ್ತಾರ ಅವರು. ಚುನಾವಣೆ ಅಂತ ಬಂದಾಗ ಒಬ್ರ ಮೇಲೆ ಒಬ್ರು ಹರಿಹಾಯ್ದ್ರು ಕೂಡ ಕಾವೇರಿ ಅಂತ ಬಂದಾಗ ತಮ್ಮ ಗಟ್ಟಿ ನಿಲುವನ್ನ ಹೇಗ್ ತೋರಿಸ್ತಾರೋ, ದೇಶ, ದೇಶ ಪ್ರೇಮ, ಡಿಫೆನ್ಸ್ ಅಂತ ಬಂದಾಗ ಗಟ್ಟಿತನನ ನೀವು ತೋರಿಸಿ ಅಂತ ಅವ್ರಿಗೆ ಹೇಳ್ಬೋದಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ರಲ್ಲ, ಬೇರೆ ಹೇಳಿಕೆ ಅದು ಬೇರೆ. ಆದ್ರೆ ದೇಶದ ರಕ್ಷಣೆ ಅಂತ ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಗಟ್ಟಿಯಾದ ನಿರ್ಧಾರ ಹೇಳ್ತಿದಾರಲ್ಲ, ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ ನಾವು ಪ್ರಧಾನಿಗಳ ಜೊತೆ ಇದ್ದೀವಿ ಅಂತ. ಇದು ಕೇವಲ ಡಿಫೆನ್ಸಿಗೆ ಸಂಬಂಧಪಟ್ಟಿರೋ ವಾಕ್ಯ ಮಾತ್ರ ನಾನು ಮಾತಾಡ್ತಾ ಇರೋದು. ನಾನು ಆಗ್ಲೇ ಹೇಳ್ದೆ, ಡಿಫೆನ್ಸ್ ಬಗ್ಗೆ ಯಾರು ಮಾತಾಡಬಾರ್ದು, ಡಿಫೆನ್ಸ್ ಬಗ್ಗೆ ಯಾರು ಪ್ರಶ್ನೆ ಕೇಳಬಾರ್ದು, ಯಾರು ಉತ್ತರ ಕೊಡಬಾರ್ದು. ಆದ್ರೆ ನಾನಿಲ್ಲಿ ಮಾತಾಡ್ತಾ ಇರೋದು ಡಿಫೆನ್ಸ್ ಬಗ್ಗೆ ಅಲ್ಲ, ನಮ್ಮ ದೇಶದ ರಕ್ಷಣೆ, ರಕ್ಷಣಾ ಪಡೆ, ಸೈನ್ಯ, ಸೈನ್ಯ ಹ್ಯಾಕ್ ಕೆಲಸ ಮಾಡ್ತಾ ಇದೆ, ಯಾವ ತರ ಕೆಲಸ ಮಾಡುತ್ತೆ, ಯಾವ ತರ ಯುದ್ಧ ಮಾಡುತ್ತೆ, ಸೈನ್ಯ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ, ನಾನು ಅದನ್ನ ಮಾತಾಡ್ತಾ ಇಲ್ಲ. ಇಲ್ಲಿ ಜಮೀರ್ ಅಹಮದ್ ಅವರ ಒಂದು ಹೇಳಿಕೆನ ಲೇವಡಿ ಮಾಡೋದಾಗ್ಲಿ, ವಾಕ್ಸಮರ ಮಾಡೋದಾಗ್ಲಿ ಈ ಸಮಯ ಸರಿ ಅಲ್ಲ. ಸೊ ಪಕ್ಷಾತೀತವಾಗಿ ಕಾಂಗ್ರೆಸ್ನವರು ಆಗಬಹುದು, ಬೇರೆ ಬೇರೆ ಪಕ್ಷದವರು ಕೇಂದ್ರ ಸರ್ಕಾರಕ್ಕೆ ಎಲ್ಲ ಪಕ್ಷನ ಗಣನೆಗೆ ತೆಗೆದುಕೊಂಡು ನಿರ್ಧಾರ ತಗೊಳ್ಳಿ ಅಂತ ಎಲ್ಲರೂ ಒಕ್ಕೊರಲಿನಿಂದ ಪ್ರಧಾನಿಯವರಿಗೆ ಅವರು ಸಪೋರ್ಟ್ ಮಾಡಿದಾಗ ಕೂಡ ನೀವು ಜಮೀರ್ ವಿರುದ್ಧ ಈ ತರ ಮಾತಾಡಬೇಕು ಅಂತ ಯಾಕೋ ನನಗೆ ಅನ್ನಿಸ್ಲಿಲ್ಲ ಅನ್ನೋದನ್ನ ನಾನು ಈ ಮೂಲಕ ಹಂಚ್ಕೋಬೇಕು ಅಂತ ಬಂದಿದ್ದೆ. ಇದೇ ತರ ಬೆಂಬಲಿಸ್ತಾರೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.